ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಬಾಳ ದೋಣಿಯಲ್ಲಿ ಕಥೆಯ ಮೊದಲನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಎರಡನೇ ಅಧ್ಯಾಯವನ್ನು ಶುರು ಮಾಡೋಣ. ಊಟ ಮುಗಿಸಿ ತನ್ನ ರೂಮಿಗೆ ಬಂದು ಹಾಸಿಗೆ ಮೇಲೆ ಮಲಗಿಕೊಂಡ ಪಾರ್ಥ ತಾರಸಿ ದಿಟ್ಟಿಸ್ತಾ, ಇದೊಂದು ಸ್ವಂತ ಮನೆ ಇಲ್ಲದೇ ಇದ್ದಿದ್ರೆ ನಮ್ಮ ಸ್ಥಿತಿ ಏನಾಗೋದು? ದುಡಿಮೆ ಏನೋ ಆಗ್ತಿದೆ, ಆದರೆ ಖರ್ಚುಗಳು ಜಾಸ್ತಿ. ಸ್ವರ್ಣಂಗೆ ಒಳ್ಳೆ ಬಟ್ಟೆಗಳನ್ನೇ ಕೊಡ್ಸೋಕ್ಕಾಗ್ತಾ ಇಲ್ಲ. ಗೌರ್ನಮೆಂಟ್ ಸೀಟಾದರೂ ಎಂ ಬಿ ಎ ಎಷ್ಟು ಖರ್ಚು ಬರ್ತಿದೆ? ದುಡಿಮೆಗೆ ಬೇರೆ ಏನಾದರೂ ದಾರಿ ಮಾಡ್ಕೋಬೇಕು. ಭಾವಂಗೆ ಸಂಬಳ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಅಕ್ಕ ಕಷ್ಟಪಡ್ತಾ ಇರೋದು. ಈ ಮನೆ ಹೇಗೆ ತಗೊಂಡ್ರು? ಅವತ್ತಿನ ರೇಟಲ್ಲೇ ಏಳೆಂಟು ಲಕ್ಷ ಬೆಲೆ ಬಾಳೋ ಮನೆ. ಈಗಂತೂ ಏರಿಯಾ ಇಂಪ್ರೂವ್ ಆಗಿದೆ, ಮಾರ್ತೀವಿ ಅಂದರೆ ಕೋಟಿ ಬೆಲೆ ಬಾಳುತ್ತೆ. ಸ್ವರ್ಣ ಚೆನ್ನಾಗಿ ಓದಬೇಕು, ಅವಳು ಬಯಸಿದ್ದನ್ನೆಲ್ಲ ಕೊಡಿಸ್ಬೇಕು, ಆಮೇಲೆ ನನ್ನ ಪ್ರೀತಿ ಹೇಳ್ಕೋಬೇಕು. ಮುದ್ದು ಹುಡುಗಿ, ಅವಳಲ್ಲದೆ ನನಗೆ ಬೇರೆ ಪ್ರಪಂಚನೇ ಇಲ್ಲ. ಪಾಪದವಳು, ಅತಿ ಆಸೆ ಪಡಲ್ಲ, ನಮ್ಮಂತೆ ಅವಳು ಕಷ್ಟಪಡ್ತಾ ಇದ್ದಾಳೆ. ನಾನಂದರೆ ಎಷ್ಟು ಪ್ರೀತಿ. ಬೆಳಗ್ಗೆ ದುಡ್ಡಿಲ್ಲ ಅಂತ ಪಾಕೆಟ್ ಮನಿನೇ ವಾಪಸ್ ಕೊಡೋಕೆ ಬಂದ್ಲು ಹುಚ್ಚುಡ್ಗಿ ಎಂದು ಯೋಚಿಸುತ್ತಲೇ ಪಕ್ಕದಲ್ಲಿದ್ದ ಚೊಂಬು ನೋಡಿದ ನೀರು ಕುಡಿಯಲು. ನೀರು ಖಾಲಿಯಾಗಿದ್ರಿಂದ ಅಕ್ಕ ಎಲ್ಲೋ ಮರ್ತಿರಬೇಕು, ಪಾಪ ಅವಳು ತಾನೇ ಎಷ್ಟು ಅಂತ ಮಾಡೋಕ್ಕೆ ಸಾಧ್ಯ, ಇಡೀ ದಿನ ಮನೆ ಕೆಲಸ ಮಾಡ್ತಿರ್ತಾಳೆ ಎಂದುಕೊಂಡು ಅಡುಗೆ ಮನೆಗೆ ನೀರು ತರಲೆಂದು ಹೋದವನು ಪ್ರಮೀಳಾರ ರೂಮಿನಿಂದ ಮಾತು ಕೇಳಿಸಿ ಯಾಕೋ ಕಾಲುಗಳು ತಡೆದಂತಾಗಿ ಅಲ್ಲೇ ನಿಂತ. ಇನ್ನು ಎಷ್ಟು ಅಂತ ಕಷ್ಟಪಡಬೇಕು ಪ್ರಮಿ? ನಾರಾಯಣರ ಧ್ವನಿ. ಎಲ್ಲ ಒಳ್ಳೇದಾಗತ್ತೆ, ಮಲಗಿ ನೀವು, ಪ್ರಮೀಳಾ ಸಮಾಧಾನ ಮಾಡ್ತಾಯಿದ್ರು. ಪಾರ್ಥ ಒಳ್ಳೆ ಬಟ್ಟೆ ಕೂಡ ತಗೊಳ್ಳಲ್ಲ, ನೀನೇ ಅವನಿಗೆ ಬಟ್ಟೆ ತಗೊಂಡ್ ಬಾ, ನನಗೆ ಸಂಬಳ ಆದಮೇಲೆ, ನಾರಾಯಣ ಹೇಳುತ್ತಿದ್ರು. ಸರಿ ತರ್ತೀನಿ. ಇಬ್ಬರ ಮಾತುಗಳನ್ನು ಕೇಳಿಸ್ಕೊಂಡು ಅಕ್ಕ ಭಾವಂಗೆ ಯಾವಾಗಲೂ ನಂದೇ ಚಿಂತೆ, ಹಣದಲ್ಲಿ ಬಡವ ಆದರೂ ಪ್ರೀತಿಲಿ ನಾನೇ ಶ್ರೀಮಂತ ಎಂದು ಹೇಳಿಕೊಂಡು ಮುನ್ನಡೆದ. ಮತ್ತೊಂದು ಮುಂಜಾವು ಬದುಕಿನಲ್ಲಿ ಯಾವ ಹೊಸತನವನ್ನೇನು ಹೊತ್ತು ತರದೇ ಇದ್ರೂ ಮತ್ತೊಂದು ದಿನದ ಬದುಕಿಗಾಗಿ ಹೋರಾಟ ನಡೆಸಲು ಏಳಲೇಬೇಕಿತ್ತು. ತೀರಾ ಕಿತ್ತು ತಿನ್ನುವ ಬ ಕಡುಬಡತನ ಇಲ್ಲದೇ ಇದ್ರೂ ಮಹಾನಗರಿಯ ದುಬಾರಿ ಜೀವನದಲ್ಲಿ ಬೆಲೆ ಏರಿಕೆಯ ಕಾಲದಲ್ಲಿ ಪ್ರತಿಯೊಂದನ್ನೂ ಕೊಳ್ಳುವ ಜೊತೆಗೆ ಸ್ವರ್ಣಳ ಓದಿನಿಂದ ಕೈಬಿಗಿ ಮಾಡುವ ಸ್ಥಿತಿ ಬಂದಿತ್ತು.
ಹತ್ತು ರೂಪಾಯಿಗೆ ಒಂದು ಕಂತೆ ಇದ್ದಿದ್ದು ಏಕಾಏಕಿ ಇಪ್ಪತ್ತು ರೂಪಾಯಿ ಅಂದರೆ ಹೇಗೆ? ದಿನ ಇದೇ ರೋಡಲ್ಲಿ ಬರ್ತೀಯ ಅಲ್ವಾ? ಮಾಮೂಲಿ ಗಿರಾಕಿಗಳಿಗೆ ನೋಡಿಕೊಂಡು ನನಗೂ ಬೇಡ ನಿಂಗೂ ಬೇಡ, ಮೂವತ್ತು ರೂಪಾಯಿಗೆ ಎರಡು ಕಂತೆ ಕೊಡು. ಇರಲ್ಲ ಕಣಕೋ, ಬೆಳಗ್ಗೆನೇ ಸಿಟ್ ಸಿಟಿ ಮಾರ್ಕೆಟ್ಗೋಗಿ ತಂದಿದ್ದೀನಿ, ನನಗೂ ಏನೂ ಗಿಟ್ಟಲ್ಲ. ಮೂವತ್ತು ರೂಪಾಯಿ ಎರಡು ಕೊಟ್ಟರೆ ಬೀದಿ ಬೀದಿ ಸುತ್ತಿ ಮಾರಿದ್ಕೂ ನನಗೂ ಕಾಸು ಉಳಿಬೇಕಲ್ವೇನಕ್ಕ, ನನ್ನ ಜೀವನನೂ ಇದರಲ್ಲೇ ನಡಿಬೇಕು. ಸೊಪ್ಪು ಮಾರುವವನು ಎಷ್ಟೋ ತನ್ನ ಗೋಳು ಹೇಳ್ಕೊಂಡ. ಛಲಬಿಡದ ತ್ರಿವಿಕ್ರಮನಂತೆ ಪ್ರಮೀಳಾ ತಾನು ಹೇಳಿದ ಬೆಲೆಗೆ ಸೊಪ್ಪನ್ನು ಎಕ್ಸ್ಟ್ರಾ ಡಿಸ್ಕೌಂಟ್ನಂತೆ ಒಂದು ಕರಿಬೇವಿನ ಕಟ್ಟನ್ನು ಕೊಂಡುಕೊಂಡೇ ಅವನನ್ನು ಮುಂದೆ ಹೋಗೋದಕ್ಕೆ ಬಿಟ್ಟಿದ್ದು. ವರ್ತನೆ ಹಾಲಿನವರ ಬಳಿಯೂ ಇದೇ ವಾದ. ಬರ್ತಾ ಬರ್ತಾ ಹಾಲಲ್ಲಿ ನೀರಿರೋದಕ್ಕಿಂತ ನೀರಲ್ಲಿ ಹಾಲಿರ್ತಾ ಇದೆಯಲ್ಲ. ಹ್ಞೂ ಕಣಕ್ಕ, ನೀನು ಪಾತ್ರೆಯಲ್ಲಿ ಹಾಲು ನೀರು ಸಪ್ರೇಟ್ ಮಾಡಿ ನೋಡ್ತೀಯಲ್ಲ, ನಿಂಗೆಲ್ಲ ಗೊತ್ತಾಗುತ್ತೆ, ಹಾಲಿನವನ ವಾದ. ನೋಡಿದ್ರೆ ತಿಳಿಯಲ್ವಾ, ಇವತ್ತು ನೀರು ಜಾಸ್ತಿ ಹಾಕಿರೋದಕ್ಕೆ ಇನ್ನೆರಡು ಮಿಲಿ ಹಾಲು ಹಾಕು. ಬಿಡದೆ ಎಕ್ಸ್ಟ್ರಾ ಹಾಲು ಹಾಕ್ಸ್ಕೊಂಡೇ ಕಳಿಸ್ದೋ ಕಳಿಸಿದ್ದು. ಅಕ್ಕ ಏನದು ಬೆಳಗ್ಗೆನೆ, ಪಾಪ ಅವರು ನಮ್ಮಂಗೆ ಬಡವರಲ್ವಾ, ಅವ್ರ ಹತ್ರ ಚೌಕಾಸಿ ಮಾಡ್ತೀಯಲ್ಲ ಎಂದ ಪಾರ್ಥ. ಅವ್ರ ಹತ್ರ ಚೌಕಾಸಿ ಮಾಡದೆ ಮತ್ತಾರತ್ರ ಮಾಡ್ಲೋ? ಪ್ರಮೀಳಾ ಕೇಳಿದರು. ಪಾರ್ಥ, ನೀನು ಈ ಪಮ್ಮಿ ಹತ್ರ ವಾದ ಮಾಡ್ತಿದೀಯಲ್ಲ, ಬಾರ್ಗೇನ್ ಮಾಡೋದು ಹೇಗೆ ಅಂತ ಟ್ಯೂಷನ್ ಕೊಡ್ತಾಳೆ, ನಡಿ ನಡಿ ರೆಡಿಯಾಗು ಅವಸರಿಸಿದಳು ಸ್ವರ್ಣ. ನನ್ನೇ ಆಡ್ಕೋತಾಳೆ ನೋಡ್ರಿ ನಿಮ್ಮ ಮಗಳು. ಪ್ರಮೀಳಾ ಈಗ ನಾರಾಯಣರ ಬಳಿ ಬಂದು ದೂರು ಹೇಳಿದ್ರು. ಹೋಗು ತಿಂಡಿ ಮಾಡು ಬೇಗ, ಲೇಟಾಯ್ತು, ನಿಮ್ಮಿಬ್ರು ಜಗಳದ ಮಧ್ಯೆ ನಾನು ಬರಲ್ಲ ಎಂದರು ನಾರಾಯಣ. ಭಾವ ಬುದ್ಧಿವಂತರಾಗ್ತಿದ್ದೀರಾ, ಪಾರ್ಥ ನಗ್ತಾ ಹೇಳಿದ್ದ. ಹ್ಞೂ ಕಣೋ ಪಾರ್ಥ, ಆಮೇಲೆ ಇಬ್ಬರು ಸೇರಿ ನನ್ನ ಮೇಲೆ ಜಗಳಕ್ಕೆ ಬೀಳ್ತಾರೆ ಎಂದರು ನಾರಾಯಣ. ಎಲ್ಲರೂ ತಿಂಡಿ ಮುಗಿಸಿ ಅವರವರ ಕೆಲಸಗಳಿಗೆ ಹೋದರು. ಮನೆಯಲ್ಲಿ ಉಳಿಯುವುದು ಪ್ರಮೀಳಾ ಒಬ್ಬರೇ. ತಿಂಡಿ ಪಾತ್ರೆಗಳನ್ನೆಲ್ಲ ತೊಳೆದು ತಾವು ಸ್ನಾನ ಮುಗಿಸಿ ತಿಂಡಿ ತಿಂದು ಬಟ್ಟೆ ಒಗೆಯುವಷ್ಟರಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗುತ್ತೆ. ಮಧ್ಯಾಹ್ನ ಊಟಕ್ಕೆ ಯಾರೂ ಬರ್ ಬರೋದಿಲ್ಲ, ಆದ್ದರಿಂದ ಬೆಳಗ್ಗೆ ಮಾಡೋದ್ರಲ್ಲೇ ಮಿಕ್ಕಿದ್ದನ್ನು ಸ್ವಲ್ಪ ತಿಂದರೆ ಮುಗಿಯಿತು. ಇನ್ನು ಸ್ವರ್ಣ ಬರುವುದು ಸಂಜೆ ನಾಲ್ಕರ ನಂತರ. ಅಷ್ಟೊತ್ತಿಗೆ ಅನ್ನ ಸಾರು ಮಾಡಿದರೆ ನಡೆಯುತ್ತದೆ. ಬೆಳಗ್ಗಿನಿಂದ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಓಡಾಡಿ ಕೆಲಸ ಮಾಡಿ ಆಯಾಸವೆನಿಸಿ ಸ್ವಲ್ಪ ವಿಶ್ರಾಂತಿಗೆಂದು ಮಲಗುತ್ತಾರೆ. ಆದರೆ ನಿದ್ರೆ ಹತ್ತಿರ ಸುಳಿಯುವುದಿಲ್ಲ. ಆದಷ್ಟು ಬೇಗ ಪಾರ್ಥ ಸ್ವರ್ಣ ಇಬ್ಬರಿಗೂ ಮದುವೆ ಮಾಡಿಬಿಡಬೇಕು. ಆದರೆ ಈ ಪಾರ್ಥ ಅವಳು ಓದ್ಲಿ ಅಂತಾನೆ, ನಾಣಿ ಕೂಡ ನನ್ನ ಮಾತು ಕೇಳಲ್ಲ. ಯೋಚಿಸುತ್ತಿರುವಾಗಲೇ ಬಾಗಿಲು ಬಡಿದ ಶಬ್ದ ಆಗಿತ್ತು. ಯಾರೋ ಬಂದರೂ ಅನ್ಸುತ್ತೆ. ಎದ್ದು ಹೋಗಿ ಬಾಗಿಲು ತೆಗೆದರೆ ಪಕ್ಕದ ಮನೆಯ ಸುಮಿತ್ರ. ಮಲಗಿದ್ರ ಪ್ರಮೀಳಾ ಎನ್ನುತ್ತಾ ಒಳಗೆ ಬಂದು ಕೂರುವಳು ಮಾತಿಗೆ.
ಪ್ರಮೀಳಾಗಿಂತ ಸ್ವಲ್ಪ ವಯಸ್ಸಿನಲ್ಲಿ ದೊಡ್ಡವರು. ಒಬ್ಬನೇ ಮಗ ಕೆಲಸದ ನಿಮಿತ್ತ ಹೆಂಡತಿ ಮಕ್ಕಳ ಜೊತೆ ಮುಂಬೈನಲ್ಲಿ ನೆಲೆಸಿದ್ದಾನೆ. ವರ್ಷಕ್ಕೆ ಎರಡು ಬಾರಿ ಬಂದು ಹೋಗಿ ತಾಯಿಯನ್ನು ನೋಡ್ಕೊಂಡು ಹೋಗ್ತಾನೆ. ತಿಂಗಳು ತಿಂಗಳು ಖರ್ಚಿಗೆಂದು ಹಣ ಕಳಿಸುತ್ತಾನೆ. ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರೇ. ಸುಮಿತ್ರಾ ಗಂಡ ವಾಸುದೇವ ವಯಸ್ಸಾಗಿದೆ, ಮನೆಯಲ್ಲೇ ಇರ್ತಾರೆ. ಪೇಪರ್, ಪುಸ್ತಕ, ಸಂಜೆ ವಾಕಿಂಗ್, ಲಾಫಿಂಗ್ ಕ್ಲಬ್ನ ಸ್ನೇಹಿತರು, ಸಂಜೆ ಕಾಫಿ ಇವುಗಳಿದ್ದರೆ ಸಾಕು, ನೆಮ್ಮದಿಯ ವಾನಪ್ರಸ್ಥಾಶ್ರಮ ಜೀವನ ಅವರದ್ದು. ಸುಮಿತ್ರಾ ಹಳೆ ಕಾಲದ ಹೆಂಗಸು. ದೇವಸ್ಥಾನ, ಭಜನೆ, ಹರಿಕತೆ, ಅಕ್ಕಪಕ್ಕದವರ ಜೊತೆ ಮಾತು, ಮನೆ ಕೆಲಸ, ಬೆಳಗಿನ ಕೆಲಸಗಳನ್ನೆಲ್ಲ ಮುಗಿಸಿ ಪ್ರಮೀಳಾ ಮನೆಗೆ ಬರುವರು. ಪ್ರತಿದಿನ ಒಂದೊಂದು ದೇವಸ್ಥಾನದ ಪ್ರಸಾದ, ಕುಂಕುಮ ಕೊಟ್ಟು ಮಾತಿಗೆ ಕೂರುವರು. ನಮ್ಮ ಕಾಲದಲ್ಲಿ ಎನ್ನುವ ಕಾಮನ್ ಡೈಲಾಗ್ನಿಂದ ಮಾತು ಶುರು ಮಾಡುವವರು. ಪ್ರಮೀಳಾ ಮಾತು ಸ್ವಲ್ಪ ಕಡಿಮೆ. ಅವರ ಮಾತಿಗೆ ಹೂಗುಟ್ಟುವುದೇ ಕೆಲಸ. ಪ್ರಮೀಳಾಗೆ ಮಾತನಾಡಲು ಬಿಟ್ಟರೆ ತಾನೇ ಅವರು. ವಾಸುದೇವರು ಕಾಂಪೌಂಡ್ ಬಳಿ ನಿಂತು ಕೂಗಿದ ಧ್ವನಿ ಕೇಳಿದಾಗ, ಬರ್ತೀನಿ ಪ್ರಮೀಳಾ, ನಮ್ಮ ಮನೆಯವರು ಕರೀತಾ ಇದ್ದಾರೆ ಎಂದು ಹೋಗುವವರಲ್ಲಿ ಇಂದಿಗೂ ಪತಿ ಎಂದರೆ ಅದೇ ಪ್ರೀತಿ, ಗೌರವ. ಸುಮಿತ್ರಾರನ್ನು ಕಳುಹಿಸಿಕೊಡಲು ಬಾಗಿಲಿನವರೆಗೂ ಬರುವ ಪ್ರಮೀಳಾ ಮನೆಯ ಮುಂದಿನ ಕೈತೋಟದಲ್ಲಿ ಗಿಡಗಳಿಗೆ ಕಳೆ ಕಿತ್ತು ಪಾತಿ ಮಾಡುತ್ತಾ ಕೂರುವರು. ನಂತರ ಗಿಡಗಳಿಗೆಲ್ಲ ನೀರು ಹಾಕಿ ಕೈಕಾಲು ತೊಳೆದು ಒಳಗೆ ಬಂದು ಕೂರುವರು. ಕಾಲೇಜು ತಲುಪಿದ ಸ್ವರ್ಣಳಿಗೆ ಎದುರಾಗಿದ್ದು ಅವಳ ಆತ್ಮೀಯ ಗೆಳತಿ ಗಾಯನ. ನೋಡುತ್ತಲೇ, ಗಾಯಿ ಹುಷಾರಾದ್ಯಾ, ನೀನಿಲ್ದೆ ಒಂದು ವಾರ ಬೋರಾಗಿತ್ತು ಎಂದಳು ಸ್ವರ್ಣ. ಪಿ ಜಿನಲ್ಲಿ ಹುಷಾರಾಗಲೇ ಇಲ್ವಲ್ಲ, ಅದಕ್ಕೆ ಊರಿಗೋಗಿ ನಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬಂದೆ ಎಂದಳು ಗಾಯನ. ಗಾಯನ ಮಧ್ಯಮ ವರ್ಗದ ಹಳ್ಳಿ ಹುಡುಗಿ. ಸ್ವರ್ಣಳಂತೆಯೇ ಗವರ್ನಮೆಂಟ್ ಸೀಟ್ ಗಿಟ್ಟಿಸ್ಕೊಂಡು ದೊಡ್ಡ ಕಾಲೇಜಿಗೆ ಬಂದಿದ್ಲು. ಇಬ್ಬರು ಆತ್ಮೀಯ ಗೆಳತಿಯರಾಗಿದ್ರು. ಮತ್ತೆ ಊರಲ್ಲೆಲ್ಲ ಆರಾಮಾಗಿದ್ದಾರಾ, ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ ಎಂದಳು ಸ್ವರ್ಣ. ಎಲ್ಲ ಚೆನ್ನಾಗಿದ್ದಾರೆ, ಅಮ್ಮ ನಿನಗೆ ಅಂತ ಚಕ್ಲಿ ರವೆ ಉಂಡೆ ಮಾಡಿ ಕೊಟ್ಟು ಕಳಿಸಿದ್ದಾರೆ ತಗೋ ಎಂದು ಬಾಕ್ಸ್ ಕೊಟ್ಟಳು ಗಾಯನ. ಕಾಲ್ ಮಾಡಿದಾಗ thanks ಹೇಳು ಆಂಟಿಗೆ, ಬಾ ಕ್ಲಾಸಿಗೆ ಹೋಗೋಣ, ಟೈಮ್ ಆಯಿತು ಎಂದಳು ಸ್ವರ್ಣ. ಮತ್ತೇನೇ ಸಮಾಚಾರ ಸ್ವರ್ಣ, ಒಂದು ವಾರ ಏನು ಮಾಡಿದೆ? ನೋಟ್ಸ್ ತುಂಬ ಬಾಕಿ ಉಳಿದಿದೆ ನಂದು ಎಂದಳು ಗಾಯನ ಕ್ಲಾಸ್ ರೂಮಿನ ಕಡೆ ನಡೆಯುತ್ತಾ. ಹಾಗಾದರೆ ಒಂದು ಕೆಲಸ ಮಾಡು, ನೀನು ಪಿ ಜಿಗೆ ಹೋಗಬೇಡ, ನನ್ನ ಜೊತೆ ನಮ್ಮನೆಗೆ ಬಾ, ನೈಟೆಲ್ಲ ನೋಟ್ಸ್ ಬರ್ಕೊಳ್ಳುವಂತೆ, ನಾನು ಬರ್ಕೊಡ್ತೀನಿ ಎಂದಳು ಸ್ವರ್ಣ. ನಿಮ್ಮನೆಗಾ ಎಂದಳು ಗಾಯನ ಹಿಂದೇಟು ಹಾಕ್ತಾ. ಹಾಂ ನಮ್ಮನೆಗೆ, ಇದಕ್ಕ್ಯಾಕೆ ಈ ಥರ ಕೇಳ್ತಾ ಇದ್ದೀಯಾ ಎಂದಳು ಸ್ವರ್ಣ. ಏನಿಲ್ಲ, ನಿಮ್ಮ ಮನೇಲಿ ಏನಂದ್ಕೋತಾರೋ ಎಂದಳು ಗಾಯನ. ನಮ್ಮ ಮನೇಲಿ ಏನೂ ಅಂದ್ಕೊಳ್ಳಲ್ಲ, ಇನ್ನೂ ಖುಷಿ ಪಡ್ತಾರೆ, ನಿನ್ನ ಪೆಂಡಿಂಗ್ ನೋಟ್ಸ್ ಬರೆಯೋವರೆಗೂ ನಮ್ಮ ಮನೆಗೆ ಬಾ ಅಷ್ಟೇ ಎಂದಳು ಸ್ವರ್ಣ. ಅಷ್ಟರಲ್ಲಿ ಕ್ಲಾಸ್ ರೂಮ್ ತಲುಪಿದ್ರು ಇಬ್ಬರು. ಮಧ್ಯೆ ಬ್ರೇಕ್ ಇದ್ದಾಗ ಸ್ವರ್ಣ ಪಾರ್ಥನಿಗೆ ಕಾಲ್ ಮಾಡಿ ಫ್ರೆಂಡ್ ಮನೆಗೆ ಬರುವ ವಿಷಯವನ್ನು ತಿಳಿಸಿದ್ಲು. ಕರ್ಕೊಂಡು ಬಾ ಸ್ವರ್ಣ, ನಮ್ಮನೇಲೇನು ಒಬ್ರನ್ನ ನಾಲ್ಕು ದಿನ ನೋಡ್ಕೊಳ್ಳೋದಕ್ಕೆ ಆಗದೇ ಇರೋಷ್ಟು ಬಡತನ ಇಲ್ಲ ಅಂದ ಪಾರ್ಥ. Thanks Partha ಎಂದು ಹೇಳಿ ಫೋನ್ ಇಟ್ಟಳು ಸ್ವರ್ಣ.
ಯಾವ ಡ್ಯೂಟಿಯೂ ಸಿಗದೆ ಸ್ಟ್ಯಾಂಡ್ನಲ್ಲಿ ವೆಯ್ಟ್ ಮಾಡುತ್ತಿದ್ದ ಪಾರ್ಥನ ಬಳಿ ಅವನ ಸ್ನೇಹಿತ ತೇಜಮೂರ್ತಿ ಬಂದ. ಯಾಕೋ ಪಾರ್ಥ, ಡ್ಯೂಟಿ ಸಿಕ್ಕಿಲ್ವಾ ಎನ್ನುತ್ತಾ. ಇಲ್ಲ ಮಗ, ಯಾಕೋ ಇವತ್ತು ಡ್ಯೂಟಿನೇ ಇಲ್ಲ ನಿನಗೆ ಅಂದ ಪಾರ್ಥ. ಒಂದೇ ಒಂದು ಇಲ್ಲೇ ನಿಯರ್ ಡ್ರಾಪ್ ಇತ್ತು ಮಗ, ಅಷ್ಟೇ, ಪೆಟ್ರೋಲ್ ಕಾಸಾದರೂ ಆಗುತ್ತೆ ಅಂತ ಹೋಗಿ ಬಂದೆ ಎಂದ ತೇಜ. ಯಾಕೋ ಈ ನಡುವೆ ಡ್ಯೂಟಿ ಕಮ್ಮಿ ಆಗ್ತಿದ್ದಾವೆ ಅಲ್ವಾ ಎಂದ ಪಾರ್ಥ. ಮಗ, ನನ್ನ ಫ್ರೆಂಡ್ ಒಬ್ಬ ಕಂಪ್ನಿ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾನೆ ಕಣೋ, ನಾವು ಯಾಕೆ ಟ್ರೈ ಮಾಡಬಾರ್ದು ಎಂದು ಕೇಳಿದ ತೇಜ. ತೇಜ, ಅದೆಲ್ಲ ಗುಡ್ ಕಂಡೀಷನ್ ಇರೋ ಗಾಡಿಗಳಿಗೆ ಕಣೋ, ನಮ್ಮ ಥರ ಲಟ್ಕಾಸಿ ಗಾಡಿಗಳಿಗಲ್ಲ ಅಂದ ಪಾರ್ಥ ನಿರಾಸೆಯಿಂದ. ಲೋ ಮಗ, ಪೂರ್ತಿ ಹೇಳೋದನ್ನು ಕೇಳಿಸ್ಕೊ ಫಸ್ಟು. ಒಂದು ಲಕ್ಷ ಕೊಟ್ಟರೆ ಸಾಕಂತೆ ಮಗ, ಶೋರೂಮ್ ಗಾಡಿನೇ ಅವರೇ ಶ್ಯೂರಿಟಿ ಹಾಕಿ ಲೋನ್ ಕೊಡಿಸ್ತಾರಂತೆ, ಯಾಕೆ ಟ್ರೈ ಮಾಡಬಾರ್ದು ಎಂದ ತೇಜ. ಚೆನ್ನಾಗೇನೋ ಇದೆ ತೇಜ, ಆದರೆ ಒಂದು ಲಕ್ಷ ಕ್ಯಾಶ್ ಎಲ್ಲಿಂದ ತರೋದು? ಹೆಂಗಾದರೂ ಹೊಂದಿಸ್ಲೇಬೇಕು ಪಾರ್ಥ, ಮನೆಯಲ್ಲಿ ಕೇಳಿ ನೋಡು, ನಾನು ಮನೇಲಿ ಕೇಳ್ತೀನಿ ಎಂದ ತೇಜ. ನೀನೇನು ಸೇವಿಂಗ್ಸ್ ಮಾಡಿಲ್ವೇನೋ ಎಂದು ಕೇಳಿದ. ಸೇವಿಂಗ್ಸ್ ಇದೆ, ಸ್ವಲ್ಪ ಸ್ವರ್ಣನ್ ಕಾಲೇಜಿಗೆ ಬೇಕಾಗತ್ತೆ ಅಂತ ಇಟ್ಟಿದ್ದೀನಿ ಅಂದ ಪಾರ್ಥ. ಅದನ್ನೇ ಬಳಸ್ಕೊ ಮಗ, ಲಾಭ ಇದೆಯಲ್ಲ, ಹೊಸ ಕಾರಾದರೆ ಡ್ಯೂಟಿನೂ ಚೆನ್ನಾಗಿ ಬರ್ತಾವೆ ಸಲಹೆಯನ್ನಿತ್ತ ತೇಜ. ಸರಿ ಮಗ, ಅಕ್ಕನ ಹತ್ರ ಒಂದು ಸಾರಿ ಕೇಳ್ತೀನಿ ಎಂದು ಡ್ಯೂಟಿ ಬಂದಿದ್ದರಿಂದ ಇಬ್ಬರು ಗೆಳೆಯರು ಬಾಯ್ ಹೇಳಿ ಹೊರಟರು. ಸ್ವರ್ಣ ಅವಳ ಫ್ರೆಂಡ್ನ ಕರ್ಕೊಂಡು ಬರ್ತೀನಿ ಎಂದಿದ್ದಾಳೆ, ಸ್ವಲ್ಪ ಹಣ್ಣು ತಿಂಡಿಗಳನ್ನ ತಗೊಂಡು ಹೋಗೋಣ ಎಂದುಕೊಂಡು ಪಾರ್ಥ ಮೊಬೈಲ್ ತೆಗೆದು ಸೇವಿಂಗ್ಸ್ ಬಗ್ ಅಕೌಂಟಿನಲ್ಲಿ ಇದ್ದ ಬ್ಯಾಲೆನ್ಸ್ ಚೆಕ್ ಮಾಡಿದ್ದ. ಈ ಕಾರ್ ಮಾರಿದ್ರೆ ಸ್ವಲ್ಪ ಹಣ ಬರುತ್ತೆ, ಒಂದು ಲಕ್ಷ ಹೊಂದಿಸೋದು ಕಷ್ಟ ಏನಲ್ಲ, ಹೊಸ ಕಾರ್ ಆಗತ್ತೆ, ದುಡಿಮೇನೂ ಹೆಚ್ಚಾಗತ್ತೆ. ಅಕ್ಕ ಭಾವನತ್ತ ಒಂದು ಸಾರಿ ಮಾತಾಡೋಣ ಎಂದ್ಕೊಂಡು ಮತ್ತೊಮ್ಮೆ ಹೇಳಿಕೊಂಡು ಆಗಲೇ ಸಂಜೆ ಆಗ್ತಾ ಇದ್ದರಿಂದ ಮಾರ್ಕೆಟ್ಗೆ ಹೋಗಿ ಹಣ್ಣು ತರಕಾರಿ ಬೇಕರಿಯಲ್ಲಿ ಸ್ವಲ್ಪ ತಿನಿಸುಗಳನ್ನು ಕೊಂಡು ಮನೆ ಕಡೆ ಕಾರು ತಿರುಗಿಸ್ದ. ಸ್ವರ್ಣ ಬರೋ ಟೈಮ್ ಆಯಿತು, ಸಾರು ಮಾಡಿ ಇಟ್ಬಿಡ್ತೀನಿ, ಅವಳ ಫ್ರೆಂಡ್ನ ಬೇರೆ ಕರ್ಕೊಂಡು ಬರ್ತೀನಿ ಅಂದ್ಲು ಎನ್ನುತ್ತಲೇ ಸಂಜೆ ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ದೇವರ ದೀಪ ಹಚ್ಚಿ ಸಾಂಬಾರು ಮಾಡುವಷ್ಟರಲ್ಲಿ ಸ್ವರ್ಣ ತನ್ನ ಗೆಳತಿ ಗಾಯನ ಜೊತೆ ಬಂದಳು. ದೊಡ್ಡ ಕಾಲೇಜಿನ ಹುಡುಗಿ, ಎಲ್ಲಿ ದೊಡ್ಡ ಮನುಷ್ಯರ ಮನೆಯವಳೋ ಎಂದು ಅಂಜಿದ್ದ ಪ್ರಮೀಳಾಗೆ ಸರಳ ವ್ಯಕ್ತಿತ್ವದ ಗಾಯನ ಮೊದಲ ನೋಟದಲ್ಲೇ ಇಷ್ಟ ಆಗಿದ್ಲು. ಬಾಮ್ಮ ಕೂತ್ಕೋ ಆದರದಿಂದ ಸ್ವಾಗತಿಸಿ ಕಾಫಿ ಜೊತೆ ಡಬ್ಬದ ತಳದಲ್ಲಿದ್ದ ನಾಲ್ಕು ಚಕ್ಕುಲಿಗಳನ್ನೇ ಹಾಕಿಕೊಟ್ರು. ಕಾಫಿ ಕುಡಿದು ಮುಗಿಸುವಷ್ಟರಲ್ಲಿ ಪಾರ್ಥ ಮನೆಗೆ ಬಂದಿದ್ದ. ಅಕ್ಕ ತಗೋ ಎಂದು ಬ್ಯಾಗ್ ಕೊಟ್ಟು ಹಾಲ್ನಲ್ಲಿದ್ದ ಸೋಫಾ ಮೇಲೆ ಕುಳಿತ. ಪಾರ್ಥ, ನನ್ನ ಫ್ರೆಂಡ್ ಗಾಯನ. ಗಾಯನ, ನಿನ್ನ ಹತ್ರ ಯಾವಾಗಲೂ ಹೇಳ್ತಿರ್ತೀನಲ್ವಾ, ನಮ್ಮ ಮಾವ, ಅದಕ್ಕಿಂತ ಹೆಚ್ಚಾಗಿ ನನ್ನ ಬೆಸ್ಟಿ ಪಾರ್ಥ. ಇಬ್ಬರಿಗೂ ಪರಸ್ಪರ ಪರಿಚಯ ಮಾಡಿಕೊಟ್ಲು ಸ್ವರ್ಣ. ಪಾರ್ಥನ ಪಕ್ಕ ಕೂರ್ತ. ಸಮೋಸ ತಂದಿದ್ದೀನಿ, ಹೋಗಿ ಹಾಕೊಂಡು ಬಂದು ಕೊಡು ಅಂದ ಪಾರ್ಥ ಸ್ವರ್ಣಳಿಗೆ. ಗಾಯನ ಪರಿಚಯ ಮಾಡ್ಕೊಳ್ತಾ.
ಅಷ್ಟರಲ್ಲಿ ನಾರಾಯಣ ಕೂಡ ಕೆಲಸ ಮುಗಿಸಿ ಮನೆಗೆ ಬಂದರು. ಇವತ್ತು ನಮ್ಮ ಮನೇಲಿ ಎಲ್ಲರೂ ಬೇಗ ಮನೆಗೆ ಬರ್ತಿದ್ದಾರೆ ಅಂದರು ಪ್ರಮೀಳಾ ಎಲ್ಲರಿಗೂ ಸಮೋಸ ತಂದುಕೊಡ್ತಾ. ಅಮ್ಮ, ಗಾಯನ ನೋಟ್ಸ್ ಪೆಂಡಿಂಗ್ ಇದೆ, ನಾವು ಬರೀತಿರ್ತೀವಿ, ಡಿಸ್ಟರ್ಬ್ ಮಾಡಬೇಡ ಎಂದಳು ಸ್ವರ್ಣ. ಸ್ವರ್ಣ, ಜಾಸ್ತಿ ಪೆಂಡಿಂಗ್ ಇದೆಯಾ, ನಾನು ಬರ್ಕೊಡ್ಲಾ ಎಂದ ಪಾರ್ಥ. ಇವರು ನೋಟ್ಸ್ ಬರ್ಕೊಡ್ತಾರಾ? ಅನುಮಾನದಿಂದ ನೋಡಿದ ಗಾಯನಾಳನ್ನು ಅರ್ಥ ಮಾಡ್ಕೊಂಡವಳಂಗೆ, ನಮ್ಮ ಪಾರ್ಥ ಕಡಿಮೆ ಓದಿರಬಹುದು, ಆದರೆ ಬ್ರಿಲಿಯಂಟ್ ಗೊತ್ತಾ ಅಂದ ಸ್ವರ್ಣಳ ಮಾತುಗಳಲ್ಲಿ ಪಾರ್ಥನ ಕಡೆಗೆ ಹೆಮ್ಮೆ ಇತ್ತು. ಹೌದಮ್ಮ, ಸ್ವರ್ಣ ಎಂ ಬಿ ಎ ಓದ್ತಿರೋದು ಪಾರ್ಥ ಕನಸಿನಿಂದ. ನಾರಾಯಣರು ಧ್ವನಿಗೂಡಿಸಿ, ನೀವು ಬರ್ಕೋತೀರಿ, ನಾನಿವತ್ತು ನಮ್ಮ ಪಮ್ಮಿಗೆ ಅಡುಗೆಗೆ ಹೆಲ್ಪ್ ಮಾಡ್ತೀನಿ, ಆಮೇಲೆ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಎಂದರು ನಾರಾಯಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.